ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಇಂದಿನ ವಿಡಿಯೋದ ಮುಂದುವರೆದ ಭಾಗ. ಮಂಡ್ಯದಲ್ಲಿ ಜಿಲ್ಲಾ ತೋಟಗಾರಿಕೆ ಇಲಾಖೆಯಿಂದ ಆಯೋಜನೆಗೊಂಡಿದ್ದ ಫಲಪುಷ್ಪ ಪ್ರದರ್ಶನದ ಮಳಿಗೆ ವಿಡಿಯೋ ಇದು. ಈ ವಿಡಿಯೋದಲ್ಲಿ ನೋಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂಡ್ಯ ಇವರ ವತಿಯಿಂದ ಆಯೋಜನೆಗೊಂಡಿರುವಂತಹ ಮಳಿಗೆ ಇದು. ಮಕ್ಕಳು ಮತ್ತು ಗರ್ಭಿಣಿಯರು ಯಾವ ರೀತಿ ಆಹಾರವನ್ನು ಸೇವನೆ ಮಾಡಬೇಕು, ಆರೋಗ್ಯದಿಂದ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ ಈ ಮಳಿಗೆಯಲ್ಲಿದೆ. ಮಕ್ಕಳಿಗೆ ಹುಟ್ಟಿನಿಂದ ಅವರು ದೊಡ್ಡವರಾಗುವ ತನಕ ಯಾವ ರೀತಿ ಯಾವ ಸಂದರ್ಭದಲ್ಲಿ ಫುಡ್ಗಳನ್ನ ಕೊಡಬೇಕು ಅನ್ನುವಂಥ ಮಾಹಿತಿ, ಸಂಪೂರ್ಣ ಮಾಹಿತಿ ಇಲ್ಲಿ ಇದೆ ನೋಡಿ. ಮಹಿಳಾ ಅಭಿವೃದ್ಧಿ ಇಲಾಖೆ ಮಂಡ್ಯ, ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆ ಮಂಡ್ಯ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ದಯವಿಟ್ಟು ಶ್ರೇಮ ಶೇರ್ ಮಾಡಿ. ನೋಡಿ, ಕರಕುಶಲ ವಸ್ತುಗಳು ಯಾವ ರೀತಿ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಉಪಯೋಗಿಸುವಂತಹ ವಸ್ತುಗಳನ್ನು ಕೈಯಲ್ಲಿ ನಿರ್ಮಿಸಿದ್ದಾರೆ. ಅದೇ ರೀತಿ ಮತ್ತೊಂದು ಮಳಿಗೆ ಜಿಲ್ಲಾ ಪಂಚಾಯತ್ ಮಂಡ್ಯ, ಕುರಿ ಮೇಕೆ ಸಾಕಾಣಿಕೆ ಅವರ ಇಲಾಖೆಯಿಂದ ಒಂದು ಮತ್ತೊಂದು ಮಳಿಗೆ. ಏನು ಕುರಿಗಳು ಸಾಕಾಣಿಕೆ ಮಾಡಬೇಕಾದ್ರೆ, ಮೇಕೆಗಳು ಸಾಕಾಣಿಕೆ ಮಾಡಬೇಕಾದ್ರೆ ಅವಕ್ಕೆ ರೋಗಗಳು ಏನು ಬರ್ತವೆ, ಅವನ್ನು ಯಾವ ರೀತಿ ನಿವಾರಣೆ ಮಾಡಬೇಕು ಮತ್ತು ಎಷ್ಟು ಥರ ಮೇಕೆಗಳಿವೆ, ತಳಿಗಳು ಎಷ್ಟು ತಳಿ ಕುರಿಗಳಿವೆ, ಅದರ ಮಾಹಿತಿ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಯಾರು ಸಾಕಾಣಿಕೆ ಮಾಡಬೇಕು ಅಂದ್ಕೊಂಡಿದ್ದೀರಿ ಅವರು ಇಲಾಖೆಯನ್ನು ಸಂಪರ್ಕ ಮಾಡಿ. ಈ ವಿಡಿಯೋದಲ್ಲೇ ನೋಡಿ, ಎಲ್ಲ ಮಾಹಿತಿ ಇದೆ. ಮತ್ತೊಂದು ಮಳಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ನೋಡಿ, ತೋಟಗಾರಿಕೆ ಮಾಡುವಂತಹ ಮತ್ತು ನೋಡಿ, ಮದ್ದೂರು ಶಿವಪುರದಲ್ಲಿರುವಂಥ ಸತ್ಯಾಗ್ರಹ ಸೌಧ ಇದು. ಅದರ ಮಾದರಿಯನ್ನು ಇಲ್ಲಿ ಚಿತ್ರಿಸಿ ಮಡಗಿದ್ದಾರೆ. ಮತ್ತು ಪಟ್ಟಣ ನಗರ ಪಕ್ಕದಲ್ಲೇ ಒಂದು ಗುಡ್ಡದ ದೇವಾಲಯವಿದೆ. ಆ ಚಿತ್ರಣನೂ ಕೂಡ ಇಲ್ಲಿದೆ ನೋಡಿ. ಇದು ಎಲ್ಲಿದೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಇದು ಮದ್ದೂರ್ ಹತ್ರ ಎಲ್ಲ ಇರಬೇಕು. ನೋಡಿ, ಗ್ರಾಮೀಣ ಒಂದು ಹಳ್ಳಿಯ ಚಿತ್ರಣವನ್ನು ಯಾವ ರೀತಿ ಚಿತ್ರಿಸಿ ಮಡಗಿದ್ದಾರೆ, ಪ್ರದರ್ಶನಕ್ಕಿಟ್ಟಿದ್ದಾರೆ. ಇದೊಂದು ಚಿತ್ರಣ. ಡೈನೋಸರ್ ಗುಡ್ಡದ ಮೇಲೆ ಕೂತಿದೆ. ಇದು ಹಿಂಭಾಗದ ದೃಶ್ಯ ನೋಡಿ. ಇಲ್ಲೊಂದು ಮಳಿಗೆ, ಕರಕುಶಲ ಕೈಯಿಂದ ಜೇಡಿ ಮಣ್ಣಿಂದ ತಯಾರು ಮಾಡಿರ್ತಕ್ಕಂಥ ಕರಕುಶಲ ವಸ್ತುಗಳು, ದೀಪಗಳು, ಉಂಡೆಗಳು, ಗೊಂಬೆಗಳು, ಇನ್ನು ಹಲವಾರು ಎಷ್ಟು ಅದ್ಭುತವಾಗಿವೆ ನೋಡಿ. ಯಾರಿಗಾದ್ರೂ ಬೇಕಾದರೆ ಈ ವಿಡಿಯೋದಲ್ಲೇ ಅಡ್ರೆಸ್ ಸಿಗಿದೆ, ಅಡ್ರೆಸ್ಗೆ ಸಂಪರ್ಕ ಮಾಡಿ, ವಿಳಾಸಕ್ಕೆ ತರಿಸ್ಕೊಳ್ಳಿ. ಇಲ್ಲ ಒಮ್ಮೆ ಭೇಟಿ ಕೊಟ್ಟು ಅಲ್ಲೇ ನಿಮ್ಗೆ ಯಾವ್ದು ಬೇಕೋ ಆ ವಸ್ತುಗಳನ್ನ ಖರೀದಿಸಿ, ಅವ್ರಿಗೂ ಒಂದು ಅನುಕೂಲ ಆಗುತ್ತೆ.
ಯಾವೂರು? ಚಿಕ್ಕಮದುಗೋಡು.
ಮತ್ತು ಒಂದು ಮಳಿಗೆ ತಿಂಡಿ ತಿನಿಸುಗಳು ನೋಡಿ, ಕರಿದ ಪದಾರ್ಥಗಳು. ಮತ್ತೊಂದು ಮಳಿಗೆ ಜೇನುತುಪ್ಪದ ಮಳಿಗೆ ನೋಡಿ. ಅವರೇ ಜೇನು ಸಾಕಾಣಿಕೆ ಮಾಡಿ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಜೇನು ತುಪ್ಪವನ್ನು ತಂದು ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು.
ವಿಸಿಟಿಂಗ್ ಕಾರ್ಡ್ ಕೊಡಿ. ಇಲ್ಲಿ ಮಂಡ್ಯನಾ?
ನಿಮಗೆ ಯಾವ ರೀತಿ ಜೇನುತುಪ್ಪ ಬೇಕು ಆ ರೀತಿ ಜೇನುತುಪ್ಪ ಸಿಗುತ್ತೆ.
ಇದು ಜೇನುತುಪ್ಪ,
ಮತ್ತು ವಿವಿಧ ರೀತಿಯ ಬೀಜಗಳು, ಹೂವಿನ ಗಿಡಗಳ ಬೀಜಗಳು ಮತ್ತು ಸೊಪ್ಪಿನ ತರಕಾರಿಗಳ ಬೀಜಗಳು ಕೂಡ ಅವ್ರ ಹತ್ರ ದೊರೆಯುತ್ತವೆ.
ಪ್ಯೂರ್ ಜೇನುತುಪ್ಪನಾ? ಈ ಚಾಕ್ಲೇಟ್ಗಳ ನೀವೇ ಮಾಡೋದಾ?
ಮತ್ತು ಅವರೇ ತಯಾರು ಮಾಡಿರ್ತಕ್ಕಂಥ ವಿವಿಧ ರೀತಿಯ ತಿಂಡಿ ತಿನಿಸುಗಳು ನೋಡಿ. ಎಲ್ಲ ಸ್ವಸಹಾಯ ಸಂಘ ಗುಂಪುಗಳಿಂದ ತಯಾರು ಮಾಡಿರ್ತಕ್ಕಂಥ ವಸ್ತುಗಳು.
ಇದು ಯಾವ ಸೋರೆಕಾಯಿ ಇದು? ತುಪ್ಪಿರೆಕಾಯಿ. ಹಾಂ,
ಈ ವಸ್ತುಗಳನ್ನ ಖರೀದಿಸುವ ಮುಖಾಂತರ ಸ್ವಸಹಾಯ ಸಂಘಗಳನ್ನು ಗಟ್ಟಿಗೊಳಿಸಿ ಅಭಿವೃದ್ಧಿಪಡಿಸಿ.
ತಿಂಡಿಗಳು ನೀವೇ ಮಾಡೋದು?
ಮತ್ತು ನೋಡಿ ಮಿಕ್ಸರ್ಗಳು, ಮತ್ತೊಂದು ಮಳಿಗೆ ಅವರ ವಿಳಾಸ ನೋಡಿ. ಜೇನುತುಪ್ಪ ಮತ್ತು ತಿಂಡಿ ತಿನಿಸುಗಳವರ ಸ್ವಸಹಾಯ ಗುಂಪಿನಿಂದ ಮಾಡ್ತಕ್ಕಂಥ ತಿಂಡಿ ತಿನಿಸುಗಳ ವಿಳಾಸಗಳು ಅದು. ಇದರ ಮುಖಾಂತರ ನೀವು ಸಂಪರ್ಕ ಮಾಡಿ ತರಿಸ್ಕೊಳ್ಬೋದು. ಮತ್ತೊಂದು ನೋಡಿ, ಆಟಿಕೆಗಳ ಮಳಿಗೆ. ಇದು ಚನ್ನಪಟ್ಟಣ ಗೊಂಬೆ. ಆ ರೀತಿಯ ಗೊಂಬೆಗಳು ಮತ್ತು
ಮಿಷಿನ್ ಎಲ್ಲ ಇದೆಯಾ?
ಹಾಂ,
ಆಟಿಕೆ ಸಾಮಾನುಗಳು,
ಒಂದು ವೀಡಿಯೋ ಮಾಡ್ಬೋದಲ್ಲ ಹಂಗಾದ್ರಲ್ಲಿ?
ಮಾಡ್ಬೋದು.
ಬಳೆಗಳು, ವುಡ್ಡಿಂದ ಮಾಡಿರ್ತಕ್ಕಂಥ ಎಲ್ಲ ವಸ್ತುಗಳು ಎಷ್ಟು ಸುಂದರವಾಗಿವೆ, ಎಷ್ಟು ಅದ್ಭುತವಾಗಿವೆ ನೋಡಿ.
ಎಲ್ಲ ಮಾಹಿತಿ ಕೊಡ್ತೀರಿ. ವಿಸಿಟಿಂಗ್ ಕಾರ್ಡ್ ಇದೆಯಾ? ಕೊಡಿ ಒಂದು.
ನಾವು ಡೆಲ್ಲಿ ಗಂಟ ಹೋಗ್ತೀವಿ ಸರ್ ಇದನ್ನು.
ಹಾಂ, ಮಾಡಿ ಮಾಡಿ.
ತುಂಬಾ ಅದ್ಭುತ.
ನಮ್ಮದು ಯೂಟ್ಯೂಬ್ಗೆ ಹಾಕೋದು ಇದು ವಿಡಿಯೋ.
ಹ್ಞೂ, ಡೆಲ್ಲಿಗೆ ಹೋಗಿದ್ವಿ.
ಹಲವಾರು ರೀತಿಯ
ಹಾಂ,
ಅಲ್ಲಿಂದ ಬಂದು ಬೆಳಗಾವಿಗೆ ಹೋಗಿದ್ವಿ.
ವಸ್ತುಗಳು,
ಪರವಾಗಿಲ್ವಾ?
ಹಾಂ,
ಬಣ್ಣ ಬಣ್ಣದ ರಂಗು ರಂಗಿನ ವಸ್ತುಗಳು ಇವು
ಮಾಡಿ, ಒಳ್ಳೆ.
ನಾವು ಸುಮಾರು ನಮ್ಮ ಮಗ ಅಲ್ಲೇ ಬಿಟ್ಟಿದ್ದು, ಟ್ರೈನಿಂಗ್ ಕೊಟ್ಟು ಸುಮಾರು ಒಂದು ಹತ್ತು
ಹಾಂ,
ನೋಡಿ.
ವರ್ಷ, ಹತ್ತು ಹದಿನೈದು ವರ್ಷ ಇದ್ದರು.
ಹ್ಞೂ,
ಅವರೇ ಸ್ವತಃ ತಯಾರು ಮಾಡಿ
ಅವ್ರು ಇದೇ ಕೆಲಸ ಮಾಡೋದು. ಅಲ್ಲಿಂದ ತೆಗ್ದ್ಬಿಟ್ರು.
ಒಳ್ಳೆ.
ಇಲ್ಲಿ ಪ್ರದರ್ಶನ ಮತ್ತು ಮಾರಾಟವನ್ನು ಮಳಿಗೆಯನ್ನು
ಅವ್ರ ಅಜ್ಜಿ ಮನೆ ಚನ್ನಪಟ್ಟಣ.
ಹಾಂ.
ಇಟ್ಟಿದ್ದಾರೆ ನೋಡಿ. ಇಂಥ ಉದ್ದಿಮೆಗಳಿಗೆ ನಾವು ಬಲಪಡಿಸ್ಬೇಕಾದ್ರೆ ಈ ವಸ್ತುಗಳನ್ನ ಖರೀದಿಸುವ ಮುಖಾಂತರ ಇಂಥವ್ರನ್ನ.